ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಪು ಸತ್ಯ ಲೈಫ್ ಸ್ಟೈಲ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಬಂದು ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ಕಡೆ ತನಕ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಇವತ್ತೇನು ವಿಷಯ ಅಂತ ಅಂದರೆ, ಅದು ಡ್ರ್ಯಾಗನ್ ಫ್ರೂಟ್ ಗೊತ್ತಲ್ಲ, ಅದು ಡ್ರ್ಯಾಗನ್ ಫ್ರೂಟು ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಆ ಹಣ್ಣನ್ನ ನಾವು ಯಾವ ಥರ ಉಪಯೋಗಿಸ್ಕೋಬೋದು ಅನ್ನೋದನ್ನ ನಾನು ನಿಮ್ಮ ಇವತ್ತಿನ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಆ ಹಣ್ಣನ್ನ ತಿನ್ಬೋದು, ಮತ್ತು ಅದರ ಸಿಪ್ಪೆನ ಆಚೆಗೆ ಎಸೆಯೋ ಬದಲು ನಾವು ಮನೆಯಲ್ಲೇ ಅದನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಸ್ಕಿನ್ ಗ್ಲೋ ಬರುತ್ತೆ. ನಾನಿದು ಸೆಕೆಂಡ್ ಟೈಮ್ ನಾನು ಟ್ರೈ ಮಾಡಿ ವೀಡಿಯೋ ಶೂಟ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಆಲ್ರೆಡಿ ನಾನು ಟ್ರೈ ಮಾಡಿದ್ದೆ. ನಿಜ ಹೇಳ್ಬೇಕಾದ್ರೆ ಇವಾಗ ನಾವು ಕೆಮಿಕಲ್ ಮಿಕ್ಸ್ facial ಅಪ್ಲೈ ಮಾಡೋಕ್ಕಿಂತ ಈ ಥರ ಫ್ರೂಟ್ಸ್ ಎಲ್ಲ ಹಾಕಿ facial ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬಾ ಹೆಲ್ತಿಯಾಗಿರುತ್ತೆ ಸ್ಕಿನ್ನು. ಯಾಕಂತ ಅಂದರೆ ಒಂದು ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇವಾಗ ಅದು ಕೆಮಿಕಲ್ ಮಿಕ್ಸ್ facial ಎಷ್ಟೇ ಮಾಡಿದ್ರೂ ಅದರೊಳಗಡೆ ಕೆಮಿಕಲ್ಸ್ ಆ್ಯಡ್ ಆನ್ ಆಗೇ ಆಗಿರುತ್ತೆ. ಝೀರೋ ಕೆಮಿಕಲ್ಸ್ ಅಂತ ಹೇಳ್ತಾರೆ, ಬಟ್ ಸಾಧ್ಯನೇ ಇಲ್ಲ ಅಕಾರ್ಡಿಂಗ್ ಟು ಮೀ. ಸೊ ಏನಂತ ಅಂದರೆ, ನಾವು ಒಂದು ಸಲ ಅದು ಕೆಮಿಕಲ್ ಮಿಕ್ಸ್ facial ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಸ್ಕಿನ್ ಅದಕ್ಕೇ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ, ಮತ್ತು ಅದ್ರದ್ದು ಗ್ಲೋ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬಟ್ ಅದು ಅಂದರೆ ಆ ಟೈಮಲ್ಲಿ ಮಾತ್ರ ಅಷ್ಟೇ ಗ್ಲೋ, ಬಟ್ ಹೋಗ್ತಾ ಹೋಗ್ತಾ ಸ್ಕಿನ್ ಡ್ಯಾಮೇಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನ್ಯಾಚುರಲ್ ಫ್ರೂಟಿಂದ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಕಿನ್ ಕೂಡ ಡ್ಯಾಮೇಜ್ ಆಗೋಲ್ಲ, ಮತ್ತು ಫ್ರೂಟ್ಗೆ ಅಡ್ಜಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಸ್ಕಿನ್ನು. ಸೊ ನನ್ನ ಅಡ್ವೈಸ್ ಏನಪ್ಪ ಅಂತ ಅಂದರೆ, ಇವಾಗ ಸೌತೆಕಾಯಿ, ಟೊಮ್ಯಾಟೊ, ಪಪಾಯ, ಆಮೇಲೆ ಈ ಥರ ಡ್ರ್ಯಾಗನ್ ಫ್ರೂಟು, ಈ ಥರದ್ರಲ್ಲೆಲ್ಲ ನಾವು fruitfacial ನ್ಯಾಚುರಲಾಗಿ ಮನೇಲೇ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ ಅಲ್ಲಿಗೆ ಅಡ್ಜಸ್ಟ್ ಆಗಿ ಅದರದ್ದೇ ಗ್ಲೋ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ನಾನು ನಿಮಗೆ ಅದು ಡ್ರ್ಯಾಗನ್ ಫ್ರೂಟ್ನ ಯಾವ ಥರ facial ಮಾಡ್ಕೊಳ್ಳೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಹೇಗೆ ಇದ್ದರೂ ಅದು dragon fruit full full costly ಇರುತ್ತೆ. ಸೊ ನಾವು ಮನೆಗೆ ತಂದಾಗ ಅದನ್ನು ಯಾವುದೇ ಥರ ವೇಸ್ಟ್ ಮಾಡ್ದೇ ಯೂಸ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ facial ಸ್ಟಾರ್ಟ್ ಮಾಡೋಣ. ಇದು ಡ್ರ್ಯಾಗನ್ ಫ್ರೂಟು. ಇದು ನಮ್ಮ ಮನೆಗೆ ಎರಡನೇ ಸಲ ತರ್ತಾ ಇರೋದು. ಮೊದಲನೇ ಸಲ ತಂದಾಗ ನನ್ನ ಮಗನಿಗೆ ಹೆಚ್ಕೊಟ್ಟೆ ಹಣ್ಣು, ಅವ್ನು ತಿಂದ. ಮತ್ತು ಅವನೇ ಕೇಳ್ತಾ ಇದ್ದಿದ್ದು ಡ್ರ್ಯಾಗನ್ ಫ್ರೂಟ್ ಬೇಕು ಬೇಕು ಅಂತ. ಹಾಗೆ ಫಸ್ಟ್ ಟೈಮ್ ತಂದು ಅವನಿಗೆ ಹೆಚ್ಕೊಟ್ಟೆ, ಅವ್ನು ತಿಂದ. ಇದು ಸೆಕೆಂಡ್ ಟೈಮ್ ನಾನು ತರಿಸ್ತಾ ಇರೋದು. ಫಸ್ಟ್ ಟೈಮು ತರಿಸಿದಾಗ ಹಣ್ಣೆಲ್ಲ ಖಾಲಿ ಆದಮೇಲೆ ಈ ಸಿಪ್ಪೆನ ಏನು ಮಾಡ್ಬೋದು ಅಂತ ಆಲೋಚನೆ ಮಾಡಬೇಕಾದ್ರೆ ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಮಖಕ್ಕೆ ಅಪ್ಲೈ ಮಾಡಿದೆ. ನಿಜವಾಗ್ಲೂ ತುಂಬ ಚೆನ್ನಾಗೇ ಗ್ಲೋ ಕೊಡ್ತು. ಸರಿ, ನೆಕ್ಸ್ಟ್ ಟೈಮ್ ತರಿಸಿ ಮತ್ತೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇದು ಸೆಕೆಂಡ್ ಟೈಮ್ ನಾನು ತರಿಸ್ತಾ ಇರೋದು. ತರಿಸಿ ಇವಾಗ ಅರ್ಧ ಹಣ್ಣು ಖಾಲಿಯಾಗಿ ಇನ್ನು ಅರ್ಧ ಹಣ್ಣಲ್ಲಿ ಇಷ್ಟು ಉಳಿದಿದೆ. ಇವಾಗ ಅವನು ಸ್ಕೂಲಿಂದ ಮಧ್ಯಾಹ್ನ ಬರ್ತಾನೆ, ಅವನಿಗೆ ಹಣ್ಣು ಕೊಡ್ತೀನಿ. ಈ ಸಿಪ್ಪೆ ಇವಾಗ ಇದರಿಂದ ನಾವು facial ಯಾವ ಥರ ಮಾಡೋದು ಅನ್ನೋದನ್ನ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ನಿಮ್ಮನೇಲೂ ಒಂದು ಸಲ ಟ್ರೈ ಮಾಡಿ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಫಸ್ಟ್ ಟೈಮ್ ಅಪ್ಲೈ ಮಾಡಿದಾಗ ನಿಜವಾಗ್ಲೂ ತುಂಬ ಅಂದರೆ ಅದು ತಣ್ಣಗಾಗಿ ಮಖ ಮತ್ತು ಅದರದ್ದೇ ಸ್ವಲ್ಪ ಗ್ಲೋ ಚೆನ್ನಾಗಿ ಕೊಟ್ಟಿತ್ತು. ಇದೇ ಥರ ನಾವು ಮನೇಲಿ ಸಿಗೋವಂಥ ಫ್ರೂಟ್ಸ್ನ ಮನೇಲೇ ನಾವು facial ಅಪ್ಲೈ ಮಾಡೋದ್ರಿಂದ ತುಂಬಾ ಹೆಲ್ತಿ ಸ್ಕಿನ್ ನಮಗೆ ಸಿಗುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಈ ಹಣ್ಣೆಲ್ಲ ತೆಗೆದು ನಾನು ಸಿಪ್ಪೆ ರೆಡಿ ಮಾಡ್ತೀನಿ.
ಇವಾಗ ನಾನು ಹಣ್ಣು ತೆಗೆದು ಸಿಪ್ಪೆ ರೆಡಿ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಹಣ್ಣು ತಿಂದಿಲ್ಲ ಅಂದರೆ ದಯವಿಟ್ಟು ಒಂದು ಸಲ ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ ಹಣ್ಣು.
ಇವಾಗ ಹಣ್ಣೆಲ್ಲ ತೆಗ್ದಾಯಿತು. ಆಮೇಲೆ ಇದು ಹಸಿರು ಕಲರ್ ಇರುತ್ತಲ್ಲ, ಅದನ್ನು ನೀಟಾಗಿ ಕತ್ರಿಲಿ ನೀಟಾಗಿ ಈ ಹಸಿರು ಕಲರ್ ಎಲೆ ಎಲ್ಲ ತೆಗಿಬೇಕು. ಈ ಹಸಿರು ಕಲರ್ ಎಲೆ ಎಲ್ಲ ತೆಗೆದು ನೋಡಿ ಈ ಥರ ಎಲ್ಲ ತೆಗಿಬೇಕು. ಇವಾಗ ಈ ಹಸಿರು ಕಲರ್ ಎಲೆ ಹೋದ್ಮೇಲೆ ಇದು ಈ ಥರ ಉಳ್ಕೊಳ್ಳುತ್ತೆ. ಇದನ್ನು ನಾವು ನೀಟಾಗಿ ಕಟ್ ಮಾಡಬೇಕು. ನೀಟಾಗಿ ಸ್ವಲ್ಪ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿದ್ರಾಯ್ತು. ಆ್ಯಕ್ಚುಲಿ ಇದು ಗ್ರೈಂಡ್ ಮಾಡೋ ಟೈಮಲ್ಲಿ ನೀರು ಹಾಕದೆ ಹೋದರೆ ಬೇಡ, ಯಾಕಂತಂದರೆ ಇದರಲ್ಲೇ ನೀರಿನ ಅಂಶ ತುಂಬ ಇದೆ. ಸೊ ನೀರು ಹಾಕದೆ ಹೋದರೂ ಪರವಾಗಿಲ್ಲ. ಬೇಕಿದ್ದರೆ ತುಂಬ ಗಟ್ಟಿ ಆಯಿತು ಅಂತ ಅಂದವ್ರಿಗೆ ಬೇಕಾದ್ರೆ ಒಂಚೂರು ನೀರು ಹಾಕ್ಕೋಬೋದು. ಬಟ್ ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ. ನನಗೇನೋ ನೀರು ಬೇಡ ಅಂತ, ಯಾಕಂತಂದರೆ ಇಲ್ಲೇ ನೀರಿನ ಅಂಶ ತುಂಬಾ ಇದೆ. ಸ್ವಲ್ಪ ಗಟ್ಟಿ ಗಟ್ಟಿ ಅಪ್ಲೈ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಫ್ರೆಂಡ್ಸ್, ನೀವು ಯಾವ್ದಾದ್ರು ಫ್ರೂಟ್ಸ್ ಈ ಥರ ಟ್ರೈ ಮಾಡಿದರೆ ದಯವಿಟ್ಟು ಹೇಳಿ ಯಾವುದು ಟ್ರೈ ಮಾಡಿದ್ದೀರಾ ಅಂತ. ಮತ್ತು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಗ್ರೈಂಡ್ ಮಾಡೋಣ ನೆಕ್ಸ್ಟ್.
ನೋಡಿ ಎಷ್ಟು ನೀಟಾಗಿ ಪೇಸ್ಟ್ ಆಗಿದೆ. ಈ ಥರ ನೀಟಾಗೆ ಪೇಸ್ಟ್ ಹಾಕಬೇಕು, ಎಲ್ಲೋ ಅದು ಗಟ್ಟಿ ಗಟ್ಟಿ ಇರಬಾರ್ದು, ಆ ಥರ ನುಣ್ಣಗೆ ರುಬ್ಕೋಬೇಕು. ಇವಾಗ ಪೇಸ್ಟೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಅಪ್ಲೈ ಮಾಡಬೇಕು ಅಷ್ಟೇ. ಈ ಅಪ್ಲೈ ಮಾಡೋಕ್ಕೂ ಮುಂಚೆನೇ ಮುಖಕ್ಕೆ ಸ್ವಲ್ಪ ತಣ್ಣೀರು ಎರಚಿ ಆಮೇಲೆ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಆಮೇಲೆ ಅಪ್ಲೈ ಮಾಡಿ. ಯಾಕಂದರೆ ಮುಖದಲ್ಲಿ ಏನಾದ್ರು ಒಂಚೂರು ಡಸ್ಟ್ ಇದ್ದರೆ ಅದು ತಣ್ಣೀರು ಎರಚೋದ್ರಿಂದ ಅದು ಹೋಗುತ್ತೆ ಅಂತ. ಇವಾಗ ಪೇಸ್ಟ್ ರೆಡಿ ಇದೆ, ಇದನ್ನು ಅಪ್ಲೈ ಮಾಡ್ತೀನಿ. ಪೇಸ್ಟು ಸ್ವಲ್ಪ ನುಣ್ಣಗೆ ಇರಬೇಕು, ಏನಾದ್ರು ತರಿ ತರಿ ಎಲ್ಲ ಇರಬಾರ್ದು. ಹಚ್ತಾ ಇದ್ದರೆ ಒಳಗಡೆ ಸ್ಕಿನ್ನು ತಣ್ಣಗಾಗ್ತಾಯಿದೆ. ಇವಾಗ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ ನೋಡಿ. ಏನು ಮಾಡಿ ಅಂತಂದರೆ ಅಪ್ಲೈ ಮಾಡಿ ಹಾಗೆ ಮಸಾಜ್ ಮಾಡ್ತಾ ಇರಿ ನಿಮ್ಮ ಸ್ಕಿನ್ನ. ಚೆನ್ನಾಗಿ ನೀಟಾಗಿ ಮಸಾಜು, ಸ್ಲೋಲಿ ಮಸಾಜ್. ಒಂದು 10ರಿಂದ ಕಾಲು ಗಂಟೆ ಮಾಡಿದ್ರು, 10 ನಿಮಿಷದಿಂದ ಕಾಲು ಗಂಟೆ ಮಸಾಜ್ ಕೊಟ್ಟರು ಸಾಕು. ಅದಾದಮೇಲೆ ಇನ್ನೊಂದು ಚೂರು ಅದು ಪೇಸ್ಟ್ ಅಪ್ಲೈ ಮಾಡಿ ಹಾಗೆ ಬಿಟ್ಬಿಡಿ.
ಮಸಾಜ್ ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಫೈನಲಿ ಅದೊಂದು ಈ ಪೇಸ್ಟ್ನ ಮಖಕ್ಕೆ ಅಪ್ಲೈ ಮಾಡಿ ಹಾಗೆ ಒಂದು ಕಾಲು ಗಂಟೆ ಬಿಟ್ಬಿಡಿ. ನಿಮ್ಗೆ ಇನ್ನೂ ಟೈಮ್ ಬೇಕಿದ್ದರೆ ಇನ್ನೂ ಟೈಮ್ ತೊಗೊಂಡು ಬೇಕಾದ್ರೆ ಆಮೇಲೆ ತಣ್ಣೀರಲ್ಲಿ ವಾಶ್ ಮಾಡಬೇಕು. ಇದ್ರ ಮಧ್ಯ ನಿಮಗೆ ಇವಾಗ ಒಂದು ಅರ್ಧ ಗಂಟೆ ಟೈಮ್ ಇರುತ್ತಲ್ಲ, ಆವಾಗ ನಿಮ್ಮ ಮನೆ ಕೆಲಸ ಏನಾದ್ರು ಇದ್ದರೆ ಕೆಲಸ ಮಾಡ್ಕೋಬೋದು. ಸೊ ಏನು ಮಾಡಿ ಅಂದರೆ, ಬೆಳಗ್ಗೆ ನಿಮ್ಮ ಮನೇಲಿ ನಿಮ್ಮ ಮನೆಯವರು ಮತ್ತು ಮಕ್ಕಳು ಎಲ್ಲರೂ ಹೋದ್ಮೇಲೆ ಈ ಥರ ಪೇಸ್ಟ್ ಮಾಡಿ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡಿ ಮನೆ ಕೆಲಸ ಮಾಡ್ಕೋತಾ ಇರಿ. ಆವಾಗ ನಿಮ್ಮ ಮನೆ ಕೆಲಸನೂ ಮಾಡ್ದಂಗಾಗುತ್ತೆ, ನಿಮ್ಮದು ಫೇಸ್ ಕೂಡ facial ಮಾಡ್ದಂಗಾಗುತ್ತೆ. ಮತ್ತು ನನಗೂ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿ ಸ್ವಲ್ಪ ಒಂದು ಕಾಲು ಗಂಟೆ 20 ನಿಮಿಷ ಆದಮೇಲೆ ಮತ್ತೆ ಸಿಗ್ತೀನಿ. ನಾನು 20 ನಿಮಿಷ ಬಿಟ್ಟಿದ್ದೀನಿ, ಸ್ವಲ್ಪ ಎಲ್ಲ ಡ್ರೈ ಆಗ್ತಾಯಿದೆ ನೋಡಿ. ಈ 20 ನಿಮಿಷದಲ್ಲಿ ನಾನು ಮಾಡಿಟ್ಟಿರೋ ಅಂಥ ವೀಡಿಯೋನ ಎಡಿಟ್ ಮಾಡಿ ತಮ್ನೆಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಖ ತಣ್ಣೀರಲ್ಲಿ ಮಖ ತೊಳಿಬೇಕು. ಯಾರಿಗೆಲ್ಲ ತಣ್ಣೀರಾಗಲ್ಲ ಬೇಕಾದ್ರೆ ಅವರು ಬಿಸಿನೀರಲ್ಲೇ ಮಖ ತೊಳ್ಕೊಬೋದು. ನಾನಿವಾಗ ನೀಟಾಗಿ ಮಖ ಫೇಸ್ ವಾಶ್ ಮಾಡಿ ಮತ್ತೆ ನಿಮ್ಮ ಮುಂದೆ ಬಂದು ನಿಲ್ತೀನಿ. ಆವಾಗ ಹೇಳಿ ಯಾವ ಥರ ಗ್ಲೋ ಬಂದಿದೆ ಅಂತ. ಓಕೆ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಈ ಮಖ ತೊಳ್ಕೊಂಬಂದಿದ್ದೀನಿ, ಯಾವ ಥರ ಗ್ಲೋ ಕಾಣ್ತಾ ಇದೆ ನೋಡಿ, ಯಾವ ಥರ ಗ್ಲೋ ಕಾಣ್ತಾ ಇದೆ ಅಲ್ಲ. ನಾವು ಎಷ್ಟು ಚೆನ್ನಾಗೆ ನ್ಯಾಚುರಲಾಗೆ facial ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಸ್ಕಿನ್ ಅಷ್ಟೇ ಹೆಲ್ತಿಯಾಗಿರುತ್ತೆ. ಬಟ್ ಈ ಕೆಮಿಕಲ್ facial ಏನಪ್ಪ ಅಂದರೆ ನಿಮಗೆ ಸಡನ್ ಗ್ಲೋ ಕೊಡುತ್ತೆ ಮತ್ತು ತುಂಬ ಅಂದರೆ ತುಂಬ ಬ್ಯೂಟಿ ಕೊಡುತ್ತೆ. ಬಟ್ ನಮಗೆ ಗೊತ್ತಿಲ್ಲದೆ ನಮ್ಮ ಸ್ಕಿನ್ನ ಒಳಗಡೆ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಆಫ್ಟರ್ 40 ಏನಾಗುತ್ತೆ ಅಂದರೆ ಅದು ಸ್ಕಿನ್ನು ಸುಕ್ಕಾಗ್ತಾ ಬರುತ್ತೆ, ಮತ್ತು ಹೆಲ್ತಿ ಇರೋದಿಲ್ಲ ಸ್ಕಿನ್ ಒಳಗಡೆ, ಆ ಥರ ಇದು. ಬಟ್ ನ್ಯಾಚುರಲ್ ಫ್ರೂಟ್ ಆ ಥರ ಅಲ್ಲ, ನಿಮಗೆ ತಕ್ಷಣ ಇಮಿಡಿಯೇಟಾಗಿ ಚೆನ್ನಾಗಿ ಗ್ಲೋ ಕೊಡದೆ ಹೋದರು ಬಟ್ ಫ್ರೆಶ್ನೆಸ್ ಅನಿಸ್ತಾ ಇದೆ ಒಳಗಡೆ, ನಮ್ಮ ಸ್ಕಿನ್ ಒಳಗಡೆ ತುಂಬ ಫ್ರೆಶ್ನೆಸ್ ಕೊಡ್ತಾ ಇರುತ್ತೆ. ನಿಜ ನಂಗೆ ಆ ಥರ ಫೀಲ್ ಆಗ್ತಾ ಇದೆ ಇವಾಗ. ಹಾಗಾಗಿ ದಯವಿಟ್ಟು ಎಲ್ಲರೂ ಎಷ್ಟು ಸಾಧ್ಯನೋ ಅಷ್ಟು ನ್ಯಾಚುರಲಾಗೆ ಇರೋಕ್ಕೆ ಟ್ರೈ ಮಾಡಿ. ಮತ್ತು ದಯವಿಟ್ಟು ಯಾರೂ ಬೈಕೋಬೇಡಿ ಮತ್ತು ಬೇಜಾರು ಮಾಡ್ಕೋಬೇಡಿ. ನನ್ನ ಅನಿಸಿಕೆ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಾನು ವೇಟ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಕಡೆಯಲ್ಲಿ ಒಂದು ಪುಟ್ಟ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.